ನಮಸ್ಕಾರ ವೀಕ್ಷಕ ಬಂಧುಗಳೇ, ಬನಶಂಕರಿ ದೇವಾಲಯ ಇಡೀ ಮುಜರಾಯಿ ಇಲಾಖೆಯಲ್ಲಿ ಸುಮಾರು ದೊಡ್ಡ ದೊಡ್ಡ ಅತಿ ಅತಿ ಹೆಚ್ಚು ಆದಾಯ ಇರುವಂತ ಸುಮಾರು ಎಂಟನೇ ಅತಿ ಹೆಚ್ಚು ಆದಾಯ ಇರುವಂತ ದೇವಾಲಯ, ಬೆಂಗಳೂರು ಮಹಾನಗರದಲ್ಲಿ ಅತಿ ಹೆಚ್ಚು ಆದಾಯ ಭಕ್ತಾದಿಗಳು ಬರು ಬರ್ತಿರುವಂತ ದೇವಾಲಯ. ಇಲ್ಲಿ ಹುಂಡಿ ಎಣಿಕೆ ಆಗುತ್ತೆ. ಈ ಹುಂಡಿ ಎಣಿಕೆಗೆ ಈವರೆಗೆ ಯಾವುದೇ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರನ್ನಾಗ್ಲಿ ಅಥವಾ ಅಭಿವೃದ್ಧಿ ಕಮಿಟಿ ಅಧ್ಯಕ್ಷರನ್ನಾಗ್ಲಿ ಹುಂಡಿ ಎಣಿಕೆ ಜಾಗಕ್ಕೆ ಕಳಿಸ್ತಿರ್ಲಿಲ್ಲ. ಏನಕ್ಕೋಸ್ಕರ ಅಂತಂದ್ರೆ, ಕಳೆದ ಮೂವತ್ತು ವರ್ಷಗಳಿಂದ ಭ್ರಷ್ಟಾಚಾರದ ಪ್ರತಿರೂಪ ಆಗಿದಂತ ವ್ಯಕ್ತಿ ಸಾಕಷ್ಟು ವ್ಯತ್ಯಾಸ ಮಾಡಿದ್ರಿಂದ ಹುಂಡಿ ಎಣಿಕೆ ನಾಳೆ ಇದೆ ಅಂತ ಗೊತ್ತಾದ್ರೆ ಸಾಕು ನಾಪತ್ತೆ ಆಗೋರು, ಅವರಾಗವರೇ ಪಲ್ಸ್ ಅರ್ಥ ಮಾಡ್ಕೊಂಡು ದೂರ ಹೋಗೋರು. ಈಗ ಒಳ್ಳೆಯ ವ್ಯವಸ್ಥಾಪನಾ ಸಮಿತಿ ಬನಶಂಕರಿಯಲ್ಲಿ ಕ್ರಿಯೇಟ್ ಆಗಿದೆ. ಈ ಹಿನ್ನೆಲೆಯಲ್ಲಿ ಬನಶಂಕರಿ ದೇವಾಲಯದ ಹುಂಡಿ ಎಣಿಕೆ ಯಾವಾಗ ಆಗುತ್ತೆ, ಆ ಸಮಯದಲ್ಲಿ ಸದಸ್ಯರು ಚಿನ್ನ ಬೆಳ್ಳಿ ಏನು ಆ ಅಪ್ರೈಸರ್ ಮೂಲಕ ಇದು ಡಮ್ಮಿ ಮತ್ತೆ ಇದು ಬೇರೆ ಬೇರೆ ಏನು ಆ ನೋ ಇದು ನೋಡಿ ಮಾಡುವಂಥದ್ದು ಇರುತ್ತೆ. ಆ ಸಮಯದಲ್ಲಿ ಒಟ್ಟಿಗೆ ಅವ್ರ ಜೊತೆ ಕೂತು ಪ್ರತಿಯೊಂದನ್ನು ಗಮನಿಸ್ಬೇಕು. ಕಾರ್ಯನಿರ್ವಾಹಕ ಅಧಿಕಾರಿಗಳನ್ನ ನಂಬುವಂತ ವ್ಯಕ್ತಿ ಅವರು ಅಲ್ ಅಲ್ಲದೆ ಇರೋದ್ರಿಂದ ಇದು ವ್ಯವಸ್ಥಾಪನಾ ಸಮಿತಿಗೆ ಇದೊಂದು ರೀತಿ ಚಾಲೆಂಜ್ ಅಂತಾನೆ ಅಂದ್ಕೊಳ್ಬಹುದು. ಯಾಕೆಂದ್ರೆ ಈ ನಾಲ್ಕಾರು ವರ್ಷಗಳಲ್ಲಿ ನಮ್ಮ ಕಣ್ಣಿಗೆ ನಮ್ಮ ಕಣ್ಣು ಮುಂದೆ ನೋಡಿದ ಹಾಗೆ ಸಾಕಷ್ಟು ವ್ಯತ್ಯಾಸಗಳಾಗಿದೆ. ಈ ಹಿನ್ನೆಲೆಯಲ್ಲಿ ಚಿನ್ನ ಬೆಳ್ಳಿಯನ್ನ ಅಪ್ರೈಸರ್ ಜೊತೆ ಒಟ್ಟೊಟ್ಟಿಗೆ ಕೂತು ಅದು ಸರಿ ಇದೆಯಾ ಇಲ್ವಾ, ನಿಜವಾದ ಚಿನ್ನನ ಅಥವಾ ಚಿನ್ನ ಅಲ್ವಾ, ಪ್ರತಿಯೊಂದನ್ನು ಸಂಪೂರ್ಣವಾಗಿ ಗಮನಿಸಬೇಕು. ಕಾರ್ಯನಿರ್ವಾಹಕ ಅಧಿಕಾರಿಗಳು ವ್ಯವಸ್ಥಾಪನಾ ಸಮಿತಿ ಸದಸ್ಯರಿಗೆ, ಅಧ್ಯಕ್ಷರಿಗೆ ಕಣ್ಣಿಗೆ ಮಣ್ಣೆರಚುವಂತ ಕೆಲಸನೂ ಮಾಡಬಹುದು. ಆ ಸಮಯದಲ್ಲಿ ಹೆಜ್ಜೆಜ್ಜೆಗೂ ಗಮನ ಇಟ್ಟು ಅದನ್ನ ಆ ಗಮನಿಸ್ಬೇಕು ಅಂತ ತಮಗೆ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ.